ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನಾನು ಸಂಜೆ ಲಾಗ್ನ ಶುರು ಮಾಡಿದ್ದೀನಿ. ಈ ಒಂದು ಸಂಜೆ ಲಾಗ್ನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ತುಂಬಾ ವಿಶೇಷ ಇದೆ. ಏನು ಅನ್ನೋದು ಮುಂದೆ ಕ್ಲಿಪ್ಪಿಂಗಲ್ಲಿ ಅಥವಾ ವೀಡಿಯೋ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಸಾಯಿಬಾಬಾ ವ್ರತನ ಶುರು ಮಾಡಿದ್ದೀನಿ. ಆ ವ್ರತದ ಐದನೇ ವಾರ ಇವತ್ತು ಅಂತಲೇ ಹೇಳ್ಬೋದು. ಸಾಯಿಬಾಬಾ ಅಷ್ಟೋತ್ತರನ ಓದ್ತಾ ಇದ್ದೀನಿ. ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ದಯವಿಟ್ಟು ಯಾರೂ ಏನು ಅಂದ್ಕೊಬೇಡಿ, ಯಾಕಂದರೆ ಹಿಂದೆ ಹಾಡು ಪ್ಲೇ ಆಗ್ತಿತ್ತು, ಅದಕ್ಕೋಸ್ಕರ ಇಲ್ಲಿ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ತುಂಬಾ ಖುಷಿಯಾಗಿದ್ದಿನ ಯಾಕಪ್ಪ ಅಂತ ಹೇಳಿದ್ರೆ ಏನು ಅನ್ನೋದು ಮುಂದೆ ವೀಡಿಯೋ ಗೊತ್ತಾಗುತ್ತೆ. ಈಗ ಮೊದಲಿಗೆ ಸಾಯಿಬಾಬಾ ಪೂಜೆ ಮಾಡೋದ್ನಲ್ಲ, ಸೊ ಆ ಒಂದು ಕ್ಲಿಪ್ಪಿಂಗ್ನ ಹಾಗೆ ಸಾಯಿಬಾಬಾ ಮಂಗಳಾರತಿನೂ ಸಹ ನೀವು ಸಹ ತಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿದ್ದೀನಿ. ನೋಡಿ, ನಮ್ಮ ಸಾಯಿಬಾಬಾ ಎಷ್ಟು ಮುದ್ದಾಗಿದ್ದಾರೆ ಅಲ್ವಾ. ಒಂದು ಮನೆಗೆ ಬಂದಂತಹ ಸಾಯಿಬಾಬಾ, ಇನ್ನೊಂದು ಎರಡೂ ಸಹ ಮನೆಗೆ ಗಿಫ್ಟಾಗಿ ಬಂದಂತಹ ಸಾಯಿಬಾಬಾ ತುಂಬಾ ನನ್ನ ಜೀವನದಲ್ಲಿ ಅನುಗ್ರಹ ಕೊಟ್ಟಿರುವಂತಹ ದೇವರು ಅಂತಲೇ ಹೇಳ್ಬೋದು. ಸೊ ಈಗ ಈ ಒಂದು ವಿಡಿಯೋ ಯಾಕಪ್ಪ ಮಾಡಿದ್ದೀನಿ ಇವತ್ತು ಅಂತ ಹೇಳಿದ್ರೆ, ನಾನು ತುಂಬಾ ವಿಶೇಷ ವಿಶೇಷ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ನನಗೆ ಒಂದಲ್ಲ ಎರಡಲ್ಲ ಮೂರು ಮೂರು ದೇವಸ್ಥಾನದ ಪ್ರಸಾದ ಸಿಕ್ಕಿದೆ. ಯಾರು ಕೊಟ್ಟರು, ಯಾಕೆ ಕೊಟ್ಟರು ಅಲ್ವಾ? ಪ್ರತಿಯೊಂದು ಪ್ರಶ್ನೆನೂ ನಿಮಗೆ ಕಾಡ್ದೆ. ಚೀಕು ಯಾವತ್ತೂ ಸಹ ಈ ರೀತಿ ಸಂಜೆ ವ್ಲಾಗ್ ಮಾಡಲ್ಲ, ಇವತ್ತೇನಪ್ಪ ವಿಶೇಷ ಅಂತ ಅನ್ಕೋಬೋದು ನೀವು. ಸೊ ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳಿದರೆ, ಈ ರೀತಿ ಸಂಜೆ ಪೂಜೆ ಆದಮೇಲೆ ನಾನು ನಿಮಗೆ ಕೆಲವೊಂದು ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ಏನಪ್ಪ ಆ ಕ್ಲಿಪ್ಪಿಂಗು ಅಂತ ಹೇಳಿದರೆ, ಆಗಲೇ ಹೇಳಿದೆ, ವಿಶೇಷವಾಗಿ ನನಗೆ ಬಂದಂತಹ ಕ್ಲಿಪ್ಪಿಂಗು. ನನಗೋಸ್ಕರ ಒಬ್ಬರು ಡುನ್ಸೋ ಮಾಡಿದರು. ಯಾರವರು ಡುನ್ಸೋ ಮಾಡಿದವರು, ಹಾಗೆ ಯಾರು ಮನೆಗೆ ತಂದುಕೊಟ್ಟವರು ಪ್ರಸಾದನ? ನೋಡಿ, ಆ ಒಂದು ಡೆಲಿವರಿ ಬಾಯ್ ಬಂದು ಕೊಟ್ಟರು. ಸೊ ಪ್ರಸಾದನ ಯಾರು ಕೊಟ್ಟರು, ಹಾಗೆ ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು ಇಲ್ಲಿ ಪ್ರಸಾದ ಯಾರೆಲ್ಲ ಕೊಟ್ಟರು ಅನ್ನೋದನ್ನು ತಿಳಿಸ್ತೀನಿ, ಬನ್ನಿ. Hi hello, welcome back to Chikoo Vlogs Kannada. So ಈಗ ತಾನೇ ಪೂಜೆ ಎಲ್ಲ ಮಾಡಿದೆ. ಏನು ಇವತ್ತು ಪೂಜೆ ಮಾಡಿ ವಿಡಿಯೋನ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರಾ? ಖಂಡಿತವಾಗ್ಲೂ ಇವತ್ತು ಏನಪ್ಪ ಅಂತ ವಿಶೇಷ ಅಂದರೆ, ಮೂರು ಪಟ್ನ ಹಿಡ್ಕೊಂಡು ಮುಂದೆ ಕೂತಿದ್ದೀನಿ. ಸೊ ಏನಪ್ಪ ಇದು ಅಂತ ಹೇಳಿದ್ರೆ, ಎಲ್ಲನೂ ಪ್ರಸಾದ ಅಂತಲೇ ಹೇಳ್ಬೋದು. ಸೊ ಯಾವೆಲ್ಲ ಪ್ರಸಾದ ಯಾರೆಲ್ಲ ಕತ್ ಕಳಿಸಿದ್ದಾರೆ, ಅದು ಒಂದೇ ದಿನ ಹೇಗೆ ಬಂತು ಎಲ್ಲನೂ ತಿಳಿಸ್ತೀನಿ. ಸೊ ಒಂದು ತಿರುಪತಿ ಲಡ್ಡು, ಇನ್ನೊಂದು ಧರ್ಮಸ್ಥಳದ್ದು, ಮತ್ತೊಂದು ಅಯ್ಯಪ್ಪ ಸ್ವಾಮಿದು. ಇದು ಅಯ್ಯಪ್ಪ ಸ್ವಾಮಿದು ಕೊಟ್ಟಿದ್ದು ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ರಂಗದ ರಂಗೋಲಿ ಪುಷ್ಪ ಸಿಸು ಡುನ್ಸೋ ಮಾಡಿದರು. ಸೊ ನೋಡಿ, ಡುನ್ಸೋ ಮಾಡಿದರು. ಆ್ಯಕ್ಚುಲಿ ನನಗೆ ತುಂಬಾ ಫೇವ್ರೇಟು ಅಂತ ಹೇಳಿದ್ರೆ ಈ ಒಂದು ಪ್ರಸಾದ. ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ರಸಾದ ನನಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಪುಷ್ಪ ಸಿಸ್ಸು ನನಗೆ ಡುನ್ಸೋ ಮಾಡಿ ಕಳಿಸಿದ್ದಾರೆ. ಸೊ ನೋಡಿ, ಇದೂ ಸಹ ನೋಡಿ, ಹಲ್ವಾ ಎಷ್ಟೊಂದು ಕೊಟ್ಟಿದ್ದೀರಲ್ಲ ಪುಷ್ಪ ಸಿಸ್ ಹಲ್ವಾ. ಮತ್ತು ಇದು ಇದು ಹಲ್ವಾನೂ ಇಷ್ಟ, ಮತ್ತು ಈ ಒಂದು ಏನಂದರೆ ಅಯ್ಯಪ್ಪ ಸ್ವಾಮಿ ಪ್ರಸಾದನೂ ಇಷ್ಟ. ಒಂದೇ ಮಾತು ನಾನು ಹೇಳಿದ್ದು ಪುಷ್ಪ ಸಿಸ್ಗೆ, ನನಗೆ ತುಂಬಾ ಇಷ್ಟ ಪುಷ್ಪ ಸಿಸ್ ಈ ಪ್ರಸಾದ ಅಂತ ಹೇಳಿದ್ದೆ. Thank you so much ಈ ಪ್ರಸಾದನ ನನಗೆ ಅಷ್ಟು ದೂರದಿಂದ ನಮ್ಮನೆಗೆ ಮುಟ್ಟೋ ಥರ ಮಾಡಿದ್ದಕ್ಕೆ thank you so much Pushpa sis. ಇದೇ ರೀತಿ ಇರಲಿ ನಮ್ಮ ಫ್ರೆಂಡ್ಶಿಪ್ಪು, ಯಾರ ಕಣ್ಣು ಬೀಳದೆ ಇರಲಿ. ಸೊ ಉಮಿ ಅಣ್ಣಂಗೆ ಸ್ಪೆಷಲಿ thanks, ಯಾಕಂದರೆ ಅಷ್ಟು ದೂರದಿಂದ ಚೀಕುಗೋಸ್ಕರ ಅಂದರೆ ಚೀಕು ಸಿಸ್ಗೋಸ್ಕರ ಅಂತ ತಂದಿದ್ರಲ್ಲ, ಸೊ ಅದಕ್ಕೋಸ್ಕರ ಉಮಿ ಅಣ್ಣಂಗೂ ಸಹ ಸ್ಪೆಷಲ್ thanks. Dunzo ಮಾಡಿದ್ದಕ್ಕೆ ನಿಮಗೂ ಸಹ thanks. So ಈ ಒಂದು ಅಯ್ಯಪ್ಪ ಸ್ವಾಮಿ ಪ್ರಸಾದ ನನಗೆ ತುಂಬಾ ಇಷ್ಟ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಒಂದು ಬಾಟ್ಲಲ್ಲ ಎರಡು ಬಾಟ್ಲು ಕೊಟ್ಟರು ಖಾಲಿ ಮಾಡ್ತೀನಿ. ಸೊ ಇದು ನನಗೆ ತುಂಬಾ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಇದು ತಿರುಪತಿ ಲಡ್ಡು. ಸೊ ಈ ತಿರುಪತಿ ಲಡ್ಡುನ ನಮ್ಮ ಅಕ್ಕನ ಮಗಳು, ದೊಡ್ಡಮ್ಮನ ಮಗಳು ಮಗಳು ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ರು. ಸೊ ಅವರು ಕೊಟ್ಟಂತಹ ತಿರುಪತಿ ಲಡ್ಡು ನೋಡಿ, ಇದು ತಿರುಪತಿ ಲಡ್ಡು. ಸೊ ಅದ್ರ ಜೊತೆಗೆ ಇಲ್ಲಿ ಧರ್ಮಸ್ಥಳದ ಪ್ರಸಾದನೂ ಸಹ ಬಂದಿದೆ ನೋಡಿ. ಕುಕ್ಕೆ ಮತ್ತು ಧರ್ಮಸ್ಥಳದ ಪ್ರಸಾದನೂ ಸಹ ಬಂದಿದೆ. ಒಂದೇ ದಿನ ಇದೆಲ್ಲ ಸಿಗಬೇಕು ಅಂತ ಹೇಳಿದ್ರೆ ಅದೃಷ್ಟನೇ ಮಾಡಿರಬೇಕು ಅಂತ ಹೇಳಬೇಕು. ಸೊ ಪ್ರತಿಯೊಬ್ಬರಿಗೂ ಯಾರೆಲ್ಲ ಈ ಪ್ರಸಾದ ನನ್ನವ್ರಿಗೂ ಮುಟ್ಟೋರ್ಗೂ ಮಾಡಿದ್ರು, ಯಾರೆಲ್ಲ ನನಗೋಸ್ಕರ ತಂದುಕೊಟ್ರು, ಎಲ್ರಿಗೂ ಸಹ thank you so much. Specially Pushpa sis Dunzo ಮಾಡಿದ್ದಕ್ಕೆ, ಹಾಗೆ ನಮ್ಮ ಅಕ್ಕನ ಮಗಳು ಅಷ್ಟು ದೂರದಿಂದ ಬಂದು ನನಗೋಸ್ಕರ ಬಂದು ತಿರುಪತಿ ಪ್ರಸಾದನ ಕೊಟ್ಟಿದ್ದಕ್ಕೆ, ಹಾಗೆ ಸ್ಪೆಷಲಿ ಧರ್ಮಸ್ಥಳ ಪ್ರಸಾದನೂ ಸಹ ತಂದು ಕೊಟ್ಟವ್ರಿಗೆ ಹಾರ್ಟ್ಫುಲ್ಲಿ thank you ಅಂತ ಹೇಳ್ತಾ, ಒಂದೇ ದಿನ ಇಷ್ಟೆಲ್ಲ ಪ್ರಸಾದ ಸಿಕ್ಕಿದೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಬಾಬುನ ವಾರ ಇವತ್ತು ಎಲ್ಲ ನಾನು ಪೂಜೆ ಮಾಡಿರೋದನ್ನು ಸಹ ಹಾಕೊಂಡಿರ್ತೀರ. ಸೊ ಈ ಒಂದು ಚಿಕ್ಕ ವಿಡಿಯೋ ಯಾಕಪ್ಪ ಮಾಡಿದೆ ಅಂತ ಹೇಳಿದ್ರೆ, ನಮಗೋಸ್ಕರ ಒಬ್ಬರು ಟೈಮ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಸ್ಪೆಷಲಾಗಿ ಉಳಿಸ್ಕೊಳ್ಳಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸದ್ಯಕ್ಕೆ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಈ ಒಂದು ಪ್ರಸಾದ ನಾನು ಹೇಗೆ ಸೇವಿಸ್ತೀನೋ ಅದೇ ರೀತಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತಲೂ ಸಹ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ಸೊ ಕೇಡು ಬಯಸೋರಿಗೆ, ಕೆಟ್ಟದ್ದು ಬಯಸೋರಿಗೆ ತಲೆ ಕೆಡಿಸ್ಕೋಬಾರ್ದು, ಆರಾಮಾಗಿ ನಮ್ಮ ಜೀವನ ನಾವು ನೋಡ್ಕೋಬೇಕು ಅಷ್ಟೇ. ಅದನ್ನೇ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, ಎಲ್ಲರೂ ಹಾಗೆ ವಿಡಿಯೋಲೇ ಪ್ರಸಾದನ ಸೇವಿಸಿ ಅಂತ ಹೇಳ್ತಾ, love you all, tata, take care, bye.